ಗೌರಜ್ಜಿ, ಗೌರಜ್ಜಿ, ಗೌರಜ್ಜಿ. ಹೋ, ಈ ಅಜ್ಜಿ ಏನಪ್ಪ, ಈ ಅಜ್ಜಿ ಏನ್ ಮಾಡ್ತಾ ಇದೆ ಅಂತ ಕಾಣದ, ಏನ್ ಆಚೆ ಕಡೆ ಬರಂಗೇ ಇಲ್ಲ. ಆವಾಗ್ಲೇ ನಾನು ಕೂಕಣ್ತಿದ್ದೀನಿ. ಗೌರಜ್ಜಿ, ಸರೋಜಮ್ಮ, ನೋಡ್ದೇನಪ್ಪ ನಮ್ಮ ಹುಡುಗಿ ನೇತ್ರಮ್ಮ ಬಂದಾಳೆ. ಇದ್ಯಾಕೆ ಅಮ್ಮಣ್ಣಿ ನೇತ್ರಮ್ಮ, ನೀನ್ ಯಾವಾಗ ಬಂದೆ? ಆ ಅಲ್ ಕಣೆ ಎಲ್ಲ ನೆಂಟ್ರ ಮನೆಗೆಲ್ಲ ಹೋಗ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟ್ ಅಲ್ಲೆಲ್ಲ ಹೊರಟಿದ್ದೆ ಅಲ್ವಾ ನೀನು? ಆ ಮಂತಾವ್ ಬಂದಾಗ ಇಲ್ ಕಣಜಿ ನೆಂಟ್ರ ಮನೆಗೆ ಹೋಗ್ತಿದ್ದೀನಿ ಕಣಜಿ ಅಂತ ಹೇಳಿಬಿಟ್ಟು ಇವಾಗ ನೋಡಿದ್ರೆ ಮಂತಾವ್ ಬಂದಿದ್ಯಾ? ಯಾಕೆ ಅಮ್ಮಣ್ಣಿ, ಯಾಕೆ ಹೋಗ್ಲಿಲ್ವಾ? ಆ ಇಲ್ ಕಣ ಗೌರಜ್ಜಿ, ಎಲ್ಲ ಹೋಗ್ಲಿಲ್ಲ ಏನಿಲ್ಲ, ಏನ್ ಮಾಡ್ತೀಯ ಹೇಳು, ಮದುವೆ ಹೋಗ್ಬೇಕಿತ್ತು. ಹ್ಮ್ ನಾನು ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ನಮ್ಮ ಯಪ್ಪ ಹೋಗೋಣ ಅಂತ ರೆಡಿ ಮಾಡಿ, ನಮ್ಮ ಯಪ್ಪನೂ ಇನ್ನೊಂದು ಕೆಲಸದಿಂದ ಬೇಗ ಬರ್ತೀನಿ ಹೋಗ್ ಬಂದ್ಬಿಡೋಣಂತ ರೆಡಿ ಆಗಿರುವಂತ ಅವರು ಹೇಳಿ ಹೋಗಿದ್ರು. ಇನ್ನೇ ನಾನು ರೆಡಿ ಆಗಿ ಇನ್ನೇನು ಕುಂತಿದ್ದೆ ಕಣ್ ಗೌರಜ್ಜಿ, ಇನ್ನೇನು ಹೋಗೋಣಂತ. ಅಷ್ಟಲ್ಲಿ ನೋಡಿದ್ರೆ ಯಾಕ ನಮ್ಮ ಅತ್ತೆಗೆ ಯಾಕ ಜಾಸ್ತಿ ಮೈ ಕೈ ನೋವು ತಲೆನೋವು ಹುಷಾರಿಲ್ದಂಗೆ ಆಗೋಯ್ತು. ಹ್ಞೂ ಪಾಪ ನಿನ್ನೆನಿಂದಾನೇ ಹುಷಾರಿಲ್ಲ, ಇವಾಗ ಒಂಚೂರು ಜಾಸ್ತಿನೇ ಆಗೋಯ್ತು. ಏ ಮಂತವ ಈಗ ನಾವೇ ಹೋಗ್ಬಿಟ್ರೆ ಈಗ ಮದ್ವೆಗೆ ತಿರ್ಗಾ ಇವಾಗ ಹಸ್ಗಳು ಮಂತವ ನೋಡ್ಕೊಂಡು ಯಾರು? ಹ್ಞೂ ಪಾಪ ನಮ್ಮ ಮಾವ ಅವರು ಇವರು ಕೆಲಸ ಮಾಡಕ್ ಆಗಲ್ಲ, ಒಬ್ರ ಕೈಲಿ ಆಗಲ್ಲ. ನಮ್ಮ ಅತ್ತೆ ಬೇರೆ ಸುಸ್ತಾಗ್ಬಿಟ್ಟು ಮಲಗಿದ್ದಾರೆ. ಅದಕ್ಕೆ ನಮ್ಮ ಅಪ್ಪ ಅತ್ಲಾಗಿ ಆ ಬೇಡ ಬಿಡತ್ಲಾಗ ಅಂತ ಹೇಳಿರು. ನಾನು ಅತ್ಲಾಗ ಬೇಡ ಬಿಡ್ರಿ ಅತ್ಲಾಗಿ, ಏನೂ ಆಗಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ, ಅತ್ತೆಗೆ ಬೇರೆ ಹುಷಾರಿಲ್ಲ ಏನಿಲ್ಲ, ಬೇಡ ಸುಮ್ಕಿರಿ ಅಂತ ನಾನು ಸುಮ್ತ ಹಾಕಿಸ್ದೆ ಕಣ್ ಗೌರಜ್ಜಿ, ಇನ್ನೇನ್ ಮಾಡೋಣ ಹೇಳು. ಹ್ಞೂ ಮಾಡಕ್ ಆಗಲ್ಲ ಕಣೆ ಅಮ್ಮಣ್ಣಿ ನೇತ್ರಮ್ಮ, ಬೇಜಾರ್ ಮಾಡ್ಕೋಬೇಡ ಕಣ್ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು ಇವಾಗ. ಆ ಪಾಪ ನಿಮ್ಮ ಅತ್ತೆ ಹುಷಾರಿಲ್ಲ ಅಂತ ಹೇಳ್ತಿದ್ಯಾ, ತಿರ್ಗಾ ನೀನು ಇವಾಗ ಹೋಗ್ಬಿಟ್ರೆ ಮದ್ವೆಗೆ ಹೋಗ್ಬಿಟ್ರೆ ನೀನು ನಿಮ್ಮ ಯಪ್ಪ ಮಂತಾವ್ ಯಾರು ನೋಡ್ಕೊಂತಾರೆ ಹೇಳು? ತಿರ್ಗಾ ನಿಮ್ಮ ಅತ್ತೆ ಯಾರು ಮಂತಾವಿಲ್ಲ ಅಂತ ಹಸ್ಗಳನ್ನ ನೋಡ್ಕೊಳೋದು, ತಿರ್ಗಾ ಕೆಲ್ಸ ಗಿಲ್ಸ ಮಾಡಿ ತಿರ್ಗಾ ಕಾಯಿಲೆ ಜಾಸ್ತಿ ಆಗ್ಬಿಟ್ರೆ ಏನ್ ಮಾಡ್ತೀಯ ಮತ್ತೆ? ತಿರ್ಗಾ ನೀವೇ ಬಂದು ನೋಡ್ಬೇಕಣೆ ಅಮ್ಮಣ್ಣಿ. ಹ್ಞೂ ಹೆಂಗ ಒಳ್ಳೆ ಕೆಲಸ ಮಾಡಿ ಹಾಕೊಂಡ್ ಬಿಡು, ಏನು ಆಗಲ್ಲ. ಮದುವೆಗೆ ಹೋಗ್ಲಿಲ್ಲ ಅಂದ್ರೆ ಏನು ಏನ್ ಹತ್ರ ಸಂಬಂಧಿ ಇದ್ರುನು ಹಿಂಗಿಂಗ್ ಹುಷಾರಿಲ್ಲ ಅಂತ ಹೇಳಿದ್ರೆ ಅವರು ಅರ್ಥ ಮಾಡ್ಕೊಳ್ತಾರೆ. ಇಲ್ಲ ಅಂದ್ರೆ ಪುರ್ಸೊತ್ತಾಗಿದ್ದಾಗ ಇನ್ನೊಂದ್ ದಿವಸ ಬೇಕಾದ್ರೆ ಊರಿಗೆ ಹೋಗ್ಬಿಟ್ಟು ಬೇಕಾದ್ರೆ ಮಾತಾಡ್ಸ್ಕೊಂಡ್ ಬರೀರಂತೆ, ಏನು ತೊಂದ್ರೆ ಏನಿಲ್ಲ. ನಿಮ್ಮ ಅತ್ತೆಗೆ ಚೆನ್ನಾಗಿ ನೋಡ್ಕೊಳಮ್ಮ ಯೋಗಕ್ಷೇಮನ. ನೋಡಂತಡಿ, ನಾನು ಬರ್ತೀನಿ, ಮಾತಾಡ್ಸ್ಕೊಂಡ್ ಬರ್ತೀನಿ. ಆಸ್ಪತ್ರೆಗಾರ ಕರ್ಕೊಂಡು ಹೋಗೋದಲ್ವೇನೆ ಅಮ್ಮಣ್ಣಿ? ಆ ಮಂತವ ಕೂರ್ಸ್ಕೊಂಡ್ರೆ ಆಗುತ್ತಾ, ಕಾಯಿಲೆ ಬಂದೈತಂತ? ಆ ಕರ್ಕೊಂಡು ಹೋಗ್ರಿ ಹಾಸ್ಪಿಟ್ಲಿಗೆ. ನಿಮ್ಮ ಯಪ್ಪ ಎತ್ಲಾಗೋದ ಆ ಹುಡುಗಂಗೆ ಹೇಳು, ಕರ್ಕೊಂಡು ಹೋಗ್ತಾನೆ. ಇಲ್ ಕಣ್ ಗೌರಜ್ಜಿ, ಹ್ಞೂ ನಮ್ಮ ಯಪ್ಪ ಬರ್ತಾ ಬರ್ತಾನೆ, ಕರ್ಕೊಂಡು ಹೋದ್ರು ಹುಷಾರಿಲ್ಲ ಅಂದ ತಕ್ಷಣ ಎಲ್ಲೂ ಹೋಗೋದ್ ಬೇಡ, ಮದ್ವೆಗೂ ಹೋಗೋದ್ ಬೇಡ, ಎಲ್ಲೂ ಬೇಡ, ಆ ಆಸ್ಪತ್ರೆಗೆ ಹೋಗೋಣಂತ. ಏ ನಮ್ಮ ಅತ್ತೆ ಒಂಥರ ಹಠ ಜಾಸ್ತಿ, ಆಸ್ಪತ್ರೆನೂ ಬೇಡ ಎಂಥದ್ದು ಬೇಡ, ಆ ಒಂದ್ರಿಟ್ಟು ಮಾತ್ರೆ ತಗೊಂಬಂದ್ ಕೊಟ್ರಪ್ಪ, ಮಾತ್ರೆ ನುಂಗ್ಬಿಟ್ಟು ಹೊಟ್ಟೆ ತುಂಬಾ ಊಟ ಮಾಡ್ಬಿಟ್ಟು ಆರಾಮ ಮಲ್ಕೊಂಡ್ಬಿಡ್ತೀನಿ, ಹುಷಾರಾಗ್ಬಿಡುತ್ತಂತ ನಿನ್ನೆಯಿಂದ ಒಂದೇ ಸುಮ್ನೆ ಹಠ ಮಾಡ್ತಿದ್ರು. ನಮ್ಮ ಯಪ್ಪ ಬೈದ್ಬಿಟ್ಟು ಕರ್ಕೊಂಡೋಯ್ತು ಕಣ್ ಗೌರಜ್ಜಿ. ಹ್ಞೂ ನಿನ್ನೆ ನೆನೆ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಕಣಮ್ಮ ಅಂತ ಹೇಳ್ದೆ, ನೆನ್ನೆ ಹೋಗ್ ಬಂದಿದ್ರೆ ಇವಾಗ ಆರಾಮಾಗ್ಬಿಡೋದು ನೋಡು, ಅಲ್ಲಿ ಜ್ವರ ಜಾಸ್ತಿ ಆಗೈತೆ ಬಾರಮ್ಮ ಅಂತ ಬೈದು ಕರ್ಕೊಂಡು ಹೋಯ್ತು ಕಣ್ ಗೌರಜ್ಜಿ. ಏನ್ ಮಾಡ್ತೀರಾ, ನಮ್ಮ ಅತ್ತೆ ಒಂಥರ ಒಂದೇ ಸಂಖ್ಯೆ ಹಠ ಮಾಡುತ್ತೆ. ಓ ತಿರ್ಗಾ ಏನಾದ್ರು ಜ್ವರ ಏನಾದ್ರು ಜಾಸ್ತಿ ಆಗ್ಬಿಟ್ರೆ ಆಸ್ಪತ್ರೆಲಿ ಏನಾದ್ರು ಅಡ್ಮಿಟ್ ಮಾಡ್ಬೇಕಂತ ಹೇಳಿದ್ರೆ ಏನ್ ಮಾಡೋದು ಅಂತ ಯೋಚನೆ ಆಗ್ತೈತೆ ನನ್ಗಂತೂ ಅತ್ಲಾಗಿ. ಹ್ಞೂ ಮಣಿ, ಅಂತದೇನು ಆಗಲ್ಲ, ಸುಮ್ಕಿರು. ಓ ನೀನೇ ಯಾಕೆ ಇಷ್ಟೊಂದು ದಿಗ್ಲು ಬೀಳ್ತೀಯಾ? ಏನೋ ಒಂದ್ ರೇಟು ಜ್ವರನೂ ಮೈಕೈ ನೋವು ಆಗೈತಂತ ಹೇಳ್ತಿದ್ದೆ, ಆಟೆ ತಾನೆ ಕರ್ಕೊಂಬರ್ತಾನೆ ನಿಮ್ಮ ನಿಮ್ಮ ಅಪ್ಪ ಹೋಗಿದಾನಲ್ಲ, ಬರ್ತಾರೆ ಸುಮ್ನಿರು. ಹ್ಞೂ ನೀನ್ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಂಡ್ ಕುಂತಿದೀಯ? ಇಲ್ಲಿ ಕಣೆ ಅಮ್ಮಣ್ಣಿ ನೇತ್ರಮ್ಮ, ಈ ಲೋಟ ಏನಕ್ಕೆ ತಗೊಂಬಂದಿದೀಯಾ? ಆ ಗೌರಜ್ಜಿ ಹಿಂಗ್ ಹೇಳ್ತಿದ್ಯಾ? ಅಲ್ಕಣ್ ಗೌರಜ್ಜಿ, ಈ ಲೋಟ ನಿಮ್ದೇ ಅಲ್ವೇನ್ ಗೌರಜ್ಜಿ? ಮೊನ್ನೆ ಬಂದಾಗ ಹಾಲು ಕರಿತಿರ್ಬೇಕಾದ್ರೆ ಆ, ಒಂದ್ ಅರ್ಧ ಲೀಟ್ರ್ ಹಾಲು ಹಾಕಿ ಕೊಟ್ಟು ಕಳಿಸ್ತಿಲ್ವಾ ಈ ಲೋಟದಲ್ಲಿ? ಅದಕ್ಕೆ ವಾಪಸ್ ಕೊಟ್ಟು ಹೋಗೋಣಂತ ಬಂದೆ ಕಣ್ ಗೌರಜ್ಜಿ. ಹ್ಞೂ ನಮ್ಮನ್ಲಂತೂ ಅವ್ರು ಇವ್ರು ಬರ್ತಾನೆ ಇರ್ತಾರೆ. ಹ್ಞೂ ತಿರ್ಗಾ ಲಕ್ಷ್ಮಮ್ಮ ಆಗ್ಲಿ ಶಾಂತಕ ಆಗ್ಲಿ ಅವ್ರು ಇವ್ರು ಬರ್ತಿರ್ತಾರೆ. ನನಗೂ ಲೋಟ ಒಂಥರ ಕನ್ಫ್ಯೂಸ್ ಆಗ್ಬಿಡುತ್ತೆ, ಯಾರ ಲೋಟ ಏನೋ ಅಂತ. ಅವತ್ತೂ ಹಂಗೇನೆ ನಿಮ್ ಲೋಟ ತೆಗೆದು ಲಕ್ಷ್ಮಕ್ಕಂಗೆ ಕೊಟ್ಬಿಟ್ಟಿದ್ದೆ ಅವ್ರ ಮನೆಗೆ, ಆಮೇಲೆ ವಾಪಸ್ ಹೋಗಿ ಇಸ್ಕೊಂಬರ್ಲಿಲ್ವಾ? ಅದಕ್ಕೆ ಸುಮ್ಮನೆ ತಲೆನೋವು ಅವೆಲ್ಲ ಬಂದು ಕೊಟ್ಬಿಟ್ರೆ ಸರಿ ಆಗ್ಬಿಡುತ್ತೆ ಅಂತ ಮರ್ತೋಗ್ಬಿಟ್ರೆ ಮತ್ತೆ ಕೊಡಕ್ಕಾಗಲ್ಲ ಏನಿಲ್ಲ, ಮತ್ತೆ ನೀವು ಒಂಥರ ಬೇಜಾರು ಮಾಡ್ಕೊಳ್ತೀರಾ, ಅದಕ್ಕೋಸ್ಕರ ಕೊಟ್ಟೋಗೋಣಂತ ಮಂತವ್ಳೆ ಬಂದೆ ಕಣ್ಗೌರಜ್ಜಿ. ಇನ್ನೇನ್ ಮಾಡ್ತೀಯ? ನೋಡ್ದೇನೆ ಅಮ್ಮಣ್ಣಿ ನೇತ್ರಮ್ಮ, ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಅಲ್ ಕಣೆ ಅಮ್ಮಣ್ಣಿ, ನೀನೊಂಥರ ಮಾತಾಡ್ತಾ ಮಾತಾಡ್ತಾ ಬಲು ಬೇಜಾರ್ ಮಾಡಿಸ್ಬಿಡ್ತೀಯ ಕಡೆ ಅಮ್ಮಣ್ಣಿ. ಆ ಅಲ್ ಕಣೆ, ಯಾವತ್ತಾದ್ರೂ ನಮ್ಮ ಅಂತವಿಂದ ಏನಾದ್ರು ಸಾಮಾನುಗಳು ಇಸ್ಕೊಂಡು ಹೋಗಿರೋದಕ್ಕೆ ನಾವ್ ಯಾವತ್ತಾದ್ರೂ ನೀನು ತಗೊಂಡ್ ಹೋಗಿದೀಯ ಕಣಮ್ಮ, ನೀನು ವಾಪಸ್ ಕೊಟ್ಟಿಲ್ಲ ಅಂತ ಯಾವತ್ತಾದ್ರೂ ಜಗಳ ಮಾಡಿದೀವ ಏನಾದ್ರೂ ಹೇಳಿದೀನ ನಾನು ನಿನ್ಗೆ ಯಾವತ್ತಾದ್ರೂ? ಒಂದೇ ಒಂದ್ ಮಾತಾವತ್ತಾದ್ರೂ ಹೇಳಿದೀನಿ ಅಮ್ಮಣ್ಣಿ? ಹೆಂಗ್ ಹುಡ್ಕೊಂಬಂದ್ಬಿಟ್ಟು ಹೆಂಗ್ ಹೇಳ್ತಿದ್ಯಾ ನೋಡ್ ನೀನು, ಹೆಂಗ್ ಮಾತಾಡ್ತೀಯ ಅಂತ. ಎಲ್ಲಿ ನೀವು ಬೇಜಾರ್ ಮಾಡ್ಕೊಳ್ತೀರ ಏನೋ, ಅದಕ್ಕೆ ಕೊಟ್ಟೋಗ ಅನ್ಕೊಂಡ್ ಗೌರಜ್ಜಿ ಅಂತ ಬಂದೆ ಅಂತ ಏ ಬಲು ಬೇಜಾರಾಗಂಗ್ ಮಾತಾಡ್ಸ್ಬಿಡ್ತೀಯ ಕಣಮ್ಮ ನೀನು ಒಂಥರ. ಹ್ಞೂ ಏ ಹೋಗಿ ಅಮ್ಮಣ್ಣಿ ಅತ್ಲಾಗಿ. ಹ್ಞೂ ಹಂಗಲ್ ಕಣ್ ಗೌರಜ್ಜಿ, ಹಾ ನೀನ್ ಬೇಜಾರ್ ಮಾಡ್ಕೋಬೇಡ ಕಣ್, ಸುಮ್ನಿರು. ನಾನು ಆ ರೀತಿಲಿ ಹೇಳಿಲ್ಲ ಕಣ್ ಗೌರಜ್ಜಿ. ಸುಮ್ಕೆ ಮಂತ ಬಿಟ್ಕೊಂಡು ಬೇರೆ ಯಾರಿಗಾರ ಕೊಟ್ಟು ಮರ್ತೋಗ್ಬಿಟ್ಟು ನಾನು ತಿರ್ಗಾ ನೀವು ಬೇರೆ ಕೇಳೋದು ಅವೆಲ್ಲ ತಲೆನೋವು ಯಾಕೆ ಅಂತ ಕೊಟ್ಟೋಗೋಣ ಅತ್ಲಾಗಿ ನೆನ್ಪು ಮಾಡ್ಕೊಂಡಿದ್ದಲ್ಲ ಪುರ್ಸೊತ್ತಾಗಿ ಇದ್ನಲ್ಲ ಮಂತವ, ನನಗೂ ಬೇಜಾರಾಗಂಗ ಆಗ್ತಿತ್ತು. ಹಂಗೆ ಲೋಟ ಕೊಟ್ಟೋಗ್ಬಿಟ್ಟು ನಿಮ್ಗೂ ಒಂದ್ ಗಳಿಗೆ ಕೂತ್ಕೊಂಡು ನಿನ್ಗೂ ಮಾತಾಡ್ಸ್ಕೊಂಡ್ ಬರೋಣ, ಬೆಳಿಗ್ಗೆಯಿಂದ ಬಂದಿರಲ್ವಲ್ಲ ಮಂತವ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣ್ ಗೌರಜ್ಜಿ ಆಟೆಯು. ಹ್ಞೂ ಅದಕ್ ನೀನ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಹ್ಮ್ ಸಮಾಧಾನದಿಂದ ಇರು. ಹ್ಞೂ ಬೇಜಾರ್ ಮಾಡ್ಕೋಬೇಡ ನೀನು.
ಅಮ್ಮಣಿ, ನೇತ್ರಮ್ಮ, ನೀನ್ ಯಾವಾಗ ತಾಯಿ ಬಂದೆ? ಆ ಎಲ್ಲಿ ಬೆಳಿಗ್ಗೆಯಿಂದ ಕಾಣಿಸ್ತಾನೆ ಇರಲ್ಲ, ಮನೆ ಕಡೆ ಬಂದೇ ಇರಲ್ಲ, ಎಲ್ಲೋಗಿದ್ದಮ್ಮ?
ಹೋಗೋಣ ರಂಗಜ್ಜ, ಮಂತಾವ್ಲೆ ಇದ್ದೆ. ಓ ಮದ್ವೆ ಹೋಗೋಣ ಅಂತ ಹೊಲ್ಟಿದ್ವು, ಅಷ್ಟ್ರಲ್ಲಿ ನಮ್ಮ ಅತ್ತೆಗೆ ಬೇರೆ ಹುಷಾರಿರಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡ್ಬಿಟ್ಟು ಹ್ಞೂ ಇವಾಗ ಮಂತಾವ್ಲೆ ಇದೀನಿ, ಎಲ್ಲೂ ಹೋಗಿರಲ್ಲ, ಅದಕ್ಕೆ ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಇಲ್ಲೇ ಮಂತಾವ್ ಬಂದೆ ಕಣ ರಂಗಜ್ಜ.
ಅನ್ನಮ್ಮ, ನಿಮ್ಮ ಅತ್ತೆಗೆ ಹುಷಾರಿಲ್ಲ ಅನ್ನೋ ಹಂಗಾರೆ. ಅಯ್ಯೋ, ಏನು ಮಾಡಕ್ಕಾಗಲ್ಲ ಕಣೆ ಅಮ್ಮಣ್ಣಿ, ವಯಸ್ಸಾದವ್ರಿಗೆ ಈ ತಲೆನೋವು, ಜ್ವರ, ಮೈಕೈ ನೋವು, ಕಾಲ್ ನೋವು, ಕೈ ನೋವು, ಹುಷಾರ್ ತಪ್ಪೋದು ಅವೆಲ್ಲ ಮಾಮೂಲಿ ಆಗ್ಬಿಟ್ಟೈತೆ. ಶುಗರು, ಬಿ ಪಿ ಅವೆಲ್ಲ ಏನು ಮಾಡಕ್ಕಾಗಲ್ಲ ಕಣಿ ಹೇಳು. ಹ್ಞೂ ಇದ್ದಂಗೆ ಹೆಂಗ ನಿಭಾಯಿಸ್ಕೊಂಡು ಹೋಗ್ತಿರ್ಬೇಕು ಕಣೆ ಅಮ್ಮಣ್ಣಿ. ಹ್ಞೂ ಹೆಂಗ ನೀನ್ ನೋಡು, ಪಾಪ ನಿಮ್ಮ ಅತ್ತೆಗೆ ಹುಷಾರಿಲ್ಲ ಅಂದ ತಕ್ಷಣ ಹೆಂಗ ಮದ್ವೆನೆ ಹೋಗ್ದಲೆ ಬಿಟ್ಟು ಹೆಂಗ ಪಾಪ ಇಲ್ಲೇ ಉಳ್ಗ ಹೆಂಗ ಉಳ್ಕೊಂಡು ಹೆಂಗ ಆರೈಕೆ ಮಾಡ್ತಿರಲ್ಲ ಅಮ್ಮಣ್ಣಿ. ಹ್ಞೂ ನಮ್ಮ ಅಮ್ಮಣ್ಣಿನೂ ಆಟೆಯ, ಸರೋಜಮ್ಮನೂ ಆಟೆಯ. ಹ್ಞೂ ನಮಗೂ ನನ್ಗಾಗ್ಲಿ ನಿಮ್ಮ ಅತ್ತೆ ನಿಮ್ಮ ಗೌರಜ್ಜಿಗಾಗ್ಲಿ ಒಂದೇ ಒಂದು ಈಟೆ ಈಟು ಒಂಚೂರು ಕಾಯಿಲೆ ತಪ್ಪಿದ್ರ ಅಂದ್ರೂ ಹ್ಞೂ ಆ ಹುಡುಗಿ ಸರಿಯಾಗಿ ಊಟ ಮಾಡಲ್ಲ, ಅವಳಿಗೆ ಚಿಂತೆ ಬಂದ್ಬಿಡುತ್ತೆ. ಹ್ಞೂ ಇರ್ಲಿ ಇವಾಗ. ಆ, ಸರಿ ಆಯ್ತು. ನಿಮ್ಮ ಅಜ್ಜಿ ಇರುತ್ತೆ ಮಂತವಲ, ಟೀಗಿ ಕಾಯಿಸ್ಕೊಂಡು ಟೀಗಿ ಇಡಿಸ್ಕೊಂಡು ಕುಡ್ದು ಆಮೇಕಿಂತ ಹೋಗು. ಹ್ಞೂ
ಕಣಜು, ನೀನೆಲ್ಲ ಹೋಗ್ತಿದ್ಯಾ? ನೀನೆಲ್ಲ ಹೊಲ್ಟಿರಂಗಿದ್ಯಾ? ಆ ನೀನ್ ಎತ್ಲಾಗ ಹೋಗ್ತೀಯಾ? ಏ ನೀನ್ ಟೀಗಿ ಏನು ಕುಡಿಯಲ್ವಾ? ಕುತ್ಕ. ಹ್ಮ್ ಟೀ ಕಾಸ್ಕೊಂಬರ್ತೀನಿ. ಆ ಹುಡುಗಿ ಏನಾರು ಕೆಲಸ ಮಾಡ್ತಿರ್ಬೇಕು ಸರೋಜಮ್ಮ, ನಾನೇ ಟೀ ಕಾಸ್ಕೊಂಬರ್ತೀನಿ. ಟೀ ಕುಡ್ದು ಆಮೇಕಿಂದ ಎಲ್ಲಾರು ಹೋಗುವಂತೆ. ಓಹೋ, ಅಲ್ಲೇ ಹೊಲ್ಟ್ಬಿಟ್ಟೆ ಅನ್ನು ನೀನು.
ಏ ಇಲ್ ಕಣ ಹೋಗಿ, ನೀನ್ ಯಾವಾಗ ಟೀ ಕಾಸು ಕೊಡ್ತೀಯ ಏನೋ, ಯಾರು ಕುಡಿತಾರೆ? ಹ್ಞೂ ನಾನು ಇಲ್ಲ ಗಿರೀಶನ ಅಂಗಡಿಲಿ ಎಲ್ಲಾರು ನೀ ಟೀ ಕುಡ್ಕೊಂಡು ನಾನು ಹೋಗ್ಬಿಡ್ತೀನಿ. ನೀನ್ ಗಂಟೆ ಗಟ್ಲೆ ಮಾಡ್ತೀಯ ನೀನ್ ಟೀ ಕಾಸು ಕೊಡೋದಕ್ಕೆ. ಬೀರ್ ಬೀರ್ನೆ ಟೀ ಕಾಸು ಕೊಡಲ್ಲ ಏನಿಲ್ಲ, ಒತ್ತಾಗ್ಬಿಡುತ್ತೆ. ಬೇಡ ಕಣ್ ಸುಮ್ನಿರು. ಹ್ಞೂ ನಾನು ಬೇರೆ ನಾನು ಅಲ್ಲಿ ಹೊಲತ ಬೇರೆ ಹೋಗ್ಬೇಕು, ರಾಗಿ ಹೊಲದ ಹತ್ರ ಹೋಗಿ ಬರ್ತೀನಿ. ಅಲ್ಲೇ ಎಲ್ಲಾರು ರಾಗಿ ಕೊಯ್ಸಿದಾರೆ, ಮಳೆ ಒಂದ್ ರೇಟು ಕಡಿಮೆ ಆಗಿರೋದಕ್ಕೂ ಅದಕ್ಕೂ ತಿರ್ಗಾ ಮತ್ತೆ ಮಳೆ ಕಡಿಮೆ ಆಗೈತೆ, ಒಳ್ಳೆ ಟೈಮ್ ನೋಡ್ಬಿಟ್ಟು ಅತ್ಲಾಗಿ ನಾವು ಒಂಚೂರು ಆಳುಗಳಿಗೆ ಹೇಳ್ಕೊಂಡ್ಬಿಟ್ಟು ಅತ್ಲಾಗಿ ತೆನೆ ಎಲ್ಲಾದ್ರೂ ಕಟಾವಿಗೆ ಬಂದಿದ್ರೆ ಅತ್ಲಾಗ ನೋಡ್ ಅತ್ಲಾಗಿ ರಾಗಿ ಕುಯ್ಸ್ಬಿಡೋಣ ಅತ್ಲಾಗಿ ಜನಗಳಿಗೆ ಹೇಳ್ಕೊಂಡ್ಬಿಟ್ಟು ಅತ್ಲಾಗಿ. ಹ್ಞೂ ಮತ್ತೆ ಮಳೆ ಕಡಿಮೆ ಆಗಿರೋ ಟೈಮಲ್ಲೇ ಎಲ್ಲ ಕೆಲಸ ಮಾಡ್ಕೊಬೇಕು. ಮತ್ತೆ ಮಳೆ ಬಂದಾದ್ಮೇಲೆ ಮಾಡಿದ್ರು ಏನು ಪ್ರಯತ್ನ ಬರ್ದಂಗೆ ಮಾಡ್ಕೊಂಡ್ಬಿಡ್ತೀವಿ ಮತ್ತೆ. ಹ್ಞೂ
ಕಣ ಆಯ್ತು ಹೋಗು, ಕುಡಿಲಿಲ್ಲ ಅಂದ್ರೆ ಅದಕ್ಕೇನಂತೆ, ನಾವೇ ಟೀ ಕಾಸ್ಕೊಂಡು ಕುಡಿತೀವಿ ಕಣ, ಹೋಗು. ಹ್ಮ್ ನಿನ್ಗೆ ಇಲ್ದವೆಲ್ಲ ಜಂಬ ಬಂದ್ಬಿಟ್ಟೈತಿ ನಿನಗೆ. ಓ ಪರವಾಗಿಲ್ಲ ಕಣಜ್ಜ, ನೀನು ಒಂದ್ರಿಟು ಏನೋ ನಮ್ಮ ಅಜ್ಜ ಅತ್ಲಾಗೆ ಮಧ್ಯಾಹ್ನದ ಹೊತ್ತು ಟೀ ಕುಡಿಯುತ್ತಲ್ಲ, ಟೀ ಕಾಸು ಕೊಡೋಣ ಪಾಪ ಹ್ಞೂ ಅಂತ ನಾನೇನೋ ಟೀ ಕಾಸು ಕೊಡೋಣ ಅಂತ ನಾನು ಇದ್ ಮಾಡ್ತಿದ್ರೆ ನನ್ ಕೈಲಿ ಹುಷಾರಿಲ್ಲ ಅಂದ್ರೂ ನಿನಗೆ ಇಲ್ದವೆಲ್ಲ ಜಂಬ ನಿನಗೆ. ಹ್ಮ್ ಇಲ್ದವೆಲ್ಲ ಮಾತಾಡ್ತೀಯ ನೀನು. ಸರಿ ಕಣ ಆಯ್ತು ಬಿಡು, ಅದಕ್ಕೇನಂತೆ. ಹ್ಮ್ ನನ್ಗೇನು ಆ ಹೋಟ್ಲಲ್ಲೇ ಗಿರೀಶನ್ ಹೋಟ್ಲಲ್ಲೇ ಹೋಗ್ಬಿಟ್ಟು ಊಟ ತಿಂಡಿ ಟೀ ಕಾಫಿ ಎಲ್ಲಾನು ಅಲ್ಲೇ ಕುಡ್ಕೊಂಡು ಅಲ್ಲೇ ಇದ್ ಬಿಡೋ ಹೊತ್ಲಾಗಿ ಮಂತವ್ ಇನ್ನೇನ್ ಮಾಡಕ್ ಬರ್ತೀಯ, ಹೋಗು. ಹಾ ನಿನ್ಗೆ ಯಾರು ಕಾಸು ಕೊಡ್ತಾರೆ ಇವಾಗ ಟೀನ?
ಯಾ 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 ಅದ್ಯಾಕೆ ಹಿಂಗಾಡ್ತೀಯ ಸುಮ್ಕಿರಿ? ಅಯ್ಯೋ ಮಾತಾಡೋಕ್ಕಿಂತ ಮುಂಚೆನೆ ರೇಗಾಡ್ತೀಯಲ್ಲ ನೀನು. ಆ ನಾನು ಇನ್ನೇನಮ್ಮ ಮಾತಾಡ್ದೆ ಅಂತ ಹಿಂಗೆ ಹೇಳ್ತಿದ್ಯಾ? ನಾನು ಇನ್ನೇನು ಹೇಳ್ದೆ ಹೇಳು ನಿನಗೆ? ಆ ಟೈಮ್ ಆಗ್ಬಿಡುತ್ತೆ ಕಣೆ, ಒತ್ತಾಗ್ಬಿಡುತ್ತೆ, ಹೊಲತಾಗ ಹೋಗಿ ಬರ್ಬೇಕು ನಾನು. ಆ ತಿರ್ಗಾ ಮಳೆ ಗಿಳೆ ಏನಾದ್ರು ಬಂದ್ಗಿಂದತ್ತು ಮೋಡ ಆಗಂಗ್ ಬೇರೆ ಆಗ್ತೈತೆ. ಹೊಲತಾಗ ಹೋಗ್ಬಿಟ್ಟು ಒಂದಿಟ್ಟು ರಾಗಿ ತೆನೆ ಎಲ್ಲ ಬಂದವೇನೋ ಕಟಾವಿಗೆ ಬಂದವೇನೆಲ್ಲ ನೋಡ್ಕೊಂಬರ್ಬೇಕು. ತಿರ್ಗಾ ಅಲ್ಲಿಂದ ನಾನು ತೋಟದ ಹತ್ರ ನಡ್ಕೊಂಡು ಹೋಗ್ಬಿಟ್ಟು ಹಸುಗಳನ್ನೆಲ್ಲ ಬಿಟ್ಕೊಂಡ್ ಬರ್ಬೇಕು. ಅಲ್ಲಿವರೆಗೂ ಒತ್ತಾಗ್ಬಿಡುತ್ತೆ, ಬೇಗ ಹೋಗ್ತೀನಿ. ನೀನ್ ಟೀ ಕಾಸು ಕೊಡೋ ಅಷ್ಟರಲ್ಲಿ ಒತ್ತಾಗುತ್ತೆ, ಬೇಡ ಕಣ್ ಸುಮ್ನಿರಮ್ಮ ಅಂತ ಹೇಳ್ದೆ. ನೀನ್ ಟೀ ಇಟ್ಕೊಡೋದು ನಾನು ಕುಡಿಯಲ್ಲ ಅಂತ ಏನು ಹೇಳಿಲ್ವಲ್ಲ, ಸುಮ್ಕಿರು. ಹ್ಮ್ ಮಾತು ಒಂದ್ ರೀಟು ಮಾತಾಡಿದ್ರೆ ಆಯ್ತು ಕಣೆ, ಸುಮ್ಕೆ ರೇಗಾಡ್ತೀಯ ನೀನು, ಬಲು ಬೇಜಾರು ಮಾಡಿಸ್ಬಿಡ್ತೀಯ ಕಣೆ ನೀನು.
ನೇ ಮಣ್ಣಿ ನೇತ್ರಮ್ಮ ನೋಡ್ದ ಕೇಳಿಸ್ಕೊಂಡ ನಿಮ್ ರಂಗಜ್ಜ ಹೆಂಗ್ ದಬಾಯಿಸ್ತಂತ? ಆ ಅಲ್ಲ ಈಟೋತ್ತರ್ಗೂ ನೀನು ಅರ್ಧ ಗಂಟೆ ಮಾಡ್ತೀಯ ಒಂದ್ ಗಂಟೆ ಮಾಡ್ತೀಯ ನೀನ್ ಟೀ ಕಾಸು ಕೊಡೋದು? ನಾನು ಗಿರೀಶನ್ ಹೋಟ್ಲ್ ಹೋಗ್ಬಿಟ್ಟು ಟೀ ಕುಡ್ಕೊಂಡು ಹೋಗ್ತೀನಿ, ನೀನ್ ಟೀ ಇಟ್ಕೊಡೋದು ನಾನು ಬೇಡ ಅಂತ ಹೇಳ್ಬಿಟ್ಟು ಆ ನಿನ್ ಮುಂದೆನೆ ಮಾತಾಡಿರೋದು. ಇವಾಗ ನೋಡಿದ್ರೆ ಹೆಂಗ್ ದಬಾಯಿಸ್ತೈತ್ ಕೇಳಿಸ್ಕೊಂಡ ಕೇಳಿಸ್ಕೊಂಡನೇ ಅಮ್ಮಣ್ಣಿ? ಆ ಇರ್ಲಿ ಬಿಡ್ ಗೌರಜ್ಜಿ ಅತ್ಲಾಗೆ, ಪಾಪ ರಂಗಜ್ಜ ಎಲ್ಲೋ ಅರ್ಜೆಂಟ್ ಆಗೆಲ್ಲ ಹೋಗ್ಬೇಕಾಗಿತ್ತು ಅನ್ಸುತ್ತೆ, ಅದಕ್ಕೆ ಹಿಂಗ್ ಹೇಳೈತೆ. ಹ್ಮ್ ನೀನ್ ಯಾಕೆ ಕೋಪ ಮಾಡ್ಕೊಂತಿದ್ಯಾ ರಂಗಜ್ಜನ ಮೇಲೆ? ಸುಮ್ಕಿರಿ ಇವಾಗ. ಹ್ಮ್ ಆ, ರಂಗಜ್ಜ ಆ, ಹೋಗ್ ನೀನು. ಆ, ತೋಟದ ಹತ್ರನೂ ಹೊಲತಾವ್ಲೋ ಎಲ್ಲ ಹೋಗ್ಬೇಕಂತ ಅರ್ಜೆಂಟ್ ಬೇರೆ ಮಾಡ್ತಿದ್ಯಾ, ಹೋಗ್ ನೀನು. ಹ್ಮ್ ನಡಿ ಗೌರಜ್ಜಿ, ನಾವು ಒಳಿಕ್ ಹೋಗ ನಡಿ, ಟೀ ಕಾಸು ಕೊಡು ನಡಿ, ಟೀ ಕುಡಿಯೋಣ.
ಶಂಕರಜ್ಜ ಎಲ್ಲೋಗಿದ್ದಲ್ಲ? ಎಲ್ಲ ಹೊಲ್ತಾ ಹೋಗಿದ್ದೋ ತೋಟದ ಹೋಗಿದ್ದೋ? ಆ ಈ ಕಡೆಯಿಂದ ಬರ್ತಿದ್ಯಾ? ಎತ್ಲಾಗ ಹೋಗಿದ್ದೋ?
ಎಲ್ಲ ಹೋಗೋಣ ರಂಗಜ್ಜ, ಎಲ್ಲೂ ಹೋಗಿರಲ್ ಕಣೋ, ತೋಟದ ಹತ್ರ ಹೋಗಿದ್ದೆ. ಹಸ್ಗಳ್ನೆಲ್ಲ ಬಿಟ್ಕೊಂಡು ಹ್ಞೂ ಹಸ್ಗುಳ್ಗೆಲ್ಲ ಇನ್ನೇನು ಮೇವು ಹಾಕ್ಬಿಟ್ಟು ನೆರಳಲ್ಲಿ ಕಟ್ಟಾಕಿ ಈ ಕಡೆ ಮಂತ ಹೋಗೋಣ ಅಂತ ಹೋಗ್ತಿದ್ದೀನಿ ಕಣ. ಹೋಗ್ಬಿಟ್ಟು ಒಂದ್ ಗಳಿಗೆ ಊಟ ಗೀಟ ಮಾಡ್ಕೊಂಡು ಒಂದ್ ಗಳಿಗೆ ಮಲ್ಕೊಂತೀನಿ ಕಣ. ನಿದ್ದೆ ಬರಂಗ ಆಗ್ತೈತೆ, ಆಯಾಸ ಆಗಂಗ ಆಗ್ತೈತೆ ಕಣ. ಹ್ಞೂ ನೀನ್ ಈ ಕಡೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲಿ ಹೊಲತ್ತ ಹೋಗ್ತಿದ್ಯಾ ನೀನ್ ತೋಟದ ಹೋಗ್ತಿದ್ಯಾ? ಆ
ನಾನು ಹೊಲತ್ತ ಹೋಗೋಣಂತ ಹೋಗ್ತೀನಿ ಕಣಪ್ಪ. ಹ್ಞೂ ನಮ್ಮ ಹಸ್ಗಳು ನೋಡ್ಕೊಂಬಂದೇನ ಅಲ್ಲಿ ತೋಟದ ಹತ್ರ? ಆ
ಕಣ ಹಸ್ಗಳ್ನೆಲ್ಲ ನೋಡ್ಕೊಂಬಂದೆ. ಅಲ್ ಕಳ್ಳ ರಂಗಜ್ಜ, ಇವಾಗ ಯಾಕೆ ಹೊಲದ ಕಡೆ ಹೋಗ್ತಿದ್ಯಲ್ಲ, ಏನ್ ಸಮಾಚಾರ? ಆ
ಅದೇನ ಶಂಕರಾಜ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಅಲ್ಕಳ್ಳ ಹೊಲತ್ತಾವ ಇನ್ನೇನ್ ಮಾಡಕ್ ಹೋಗುತ್ತೆ? ಆ ಎಲ್ಲಿ ಬೆಳೆ ಹಾಕಿಲ್ವೇನ? ರಾಗಿ ಬೆಳೆ ಎಲ್ಲ ನೋಡ್ಕೊಂಬರೋದು ಬೇಡವಾ? ಎಲ್ಲ ಕಟಾವು ಬಂದವ ಏನು ಎತ್ತ ಎಲ್ಲ ನೋಡ್ಕೊಂಬರ್ಬೇಕಲ್ವೇನಪ್ಪ? ಇನ್ನೇನು ಎಲ್ಲರಂತೆ ನಾವು ಆರಂಭ ಮಾಡ್ಬೇಕಲ್ವೇನಪ್ಪ? ಏನ್ ಮಾಡೋದು? ಆ ಅದಕ್ಕೆ ಎಲ್ಲಾರು ಅಲ್ಲೇ ರಾಗಿ ಕುಯ್ಲೆಲ್ಲ ಇದ್ ಮಾಡ್ತಿದಾರೆ. ಹ್ಞೂ ಕೆಲ್ಸದವ್ರಿಗೆಲ್ಲ ಕರ್ಕೊಂಡು ಕೂಲಿಯವ್ರಿಗೆಲ್ಲ ಕರ್ಕೊಂಡ್ಬಿಟ್ಟು ನಾವು ಹಂಗೆ ಕುತ್ಕೊಂಡ್ಬಿಟ್ರೆ ಆಗುತ್ತಾ ನೋಡಿ? ನಾವು ಕಟಾವು ಬಂದೈತೆ ಏನು ಎತ್ತ ಅಂತ ನೋಡ್ಬಿಟ್ಟು ಒಂದಿಟ್ಟು ಮಳೆನೂ ಕಡಿಮೆ ಆಗೈತೆ. ಹ್ಞೂ ಟೈಮ್ ನೋಡ್ಬಿಟ್ಟು ರಾಗಿ ಕುಯ್ಸ್ಬಿಡೋಣ ಅಂತ. ಹ್ಞೂ
ಹ್ಞೂ ಕಣ್ಲ ರಂಗಜ್ಜ, ಎಲ್ಲ ರಾಗಿ ಕಟಾವ್ ಮಾಡೋರು ಮಾಡಿಸ್ತಿದಾರೆ ಕಣೋ. ನಮ್ದುನು ರಾಗಿ ಕುಯ್ಲಿಗೆ ಬಂದೈತ್ ಕಣೋ, ಕಟಾವಿಗೆ ಬಂದೈತೆ. ಏನ್ ಮಾಡೋಣ, ನಾನು ಕುಯ್ಲು ಮಾಡಿಸ್ಬೇಕು. ನೋಡಿದ್ರೆ ಯಾರು ಕೆಲಸದವ್ರೆ ಸಿಕ್ತಿಲ್ ಕಳ್ಳ. ಹ್ಞೂ ಮೊನ್ನೆ ನೋಡಿದ್ರೆ ಹೆಂಗ ನಮ್ ರಂಗಜ್ಜ ಇವ್ರು ರಂಗಜ್ಜ ಇವ್ರು ಕಣೋ ನಮ್ ಗೌಡ್ರು ಅಲ್ಲೇ ಕೆಲಸದವರೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ರಾಗಿ ಎಲ್ಲ ತೆನೆ ಎಲ್ಲ ಕುಯ್ಸ್ಬಿಟ್ರು ಕಣಪ್ಪ. ಏನ್ರ ಏನ್ರ ಗೌಡ್ರೆ ಇಷ್ಟು ಬಿರುನೇನೆ ಅಲ್ಲೇ ರಾಗಿ ಎಲ್ಲ ಕಟಾವ್ ಮಾಡಿಸಿಬಿಟ್ಟಿದ್ದೀರಾ, ಕುಯ್ಲ್ ಮಾಡಿಸಿಬಿಟ್ಟಿದ್ದೀರಾ ಅಂತ ಕೇಳಿದಾಗ ಎಲ್ಲ ಹ್ಞೂ ಕಣ್ಲ, ಇನ್ನೇನು ರಾಗಿ ಎಲ್ಲ ಕಟಾವಿಗೆ ಬಂದಿತ್ತು, ತೆನೆ ಎಲ್ಲ ಸುಮ್ಕೆ ಮಳೆ ಬಂದು ಮತ್ತೆ ಮಳೆ ಕಡಿಮೆ ಆಗೈತೆ, ನೋಡ್ಬಿಟ್ಟು ಕೆಲಸ ಮಾಡಿಸ್ಬಿಡ್ಬೇಕಲ್ವೇನಪ್ಪ ಅಂತ ಎಲ್ಲ ಮಾಡಿಸ್ತಿದ್ರು. ನಾನು ನೋಡಿದ್ರೆ ನನಗೆ ಯಾರು ಕೆಲಸದವ್ರು ಸಿಗ್ತಿಲ್ಲ ಕಣೋ, ಎಷ್ಟಂತ ತಿರ್ಗಾಡೋಣ ನಾನು ಅವ್ರ ಇವ್ರ ಮಂತಾವು. ಹ್ಞೂ ಎಲ್ಲಾರು ನಮಗೆ ಕೆಲ್ಸಗಳಿದಾವೆ, ಎಲ್ಲ ಗೌಡ್ರು ಹೇಳಿದ್ದಾರೆ, ನಿಂಗಣ್ಣ ಹೇಳಿದಾನೆ, ಗಂಗಣ್ಣ ಹೇಳಿದಾರೆ, ಅವ್ರಿಗೆ ಹೋಗ್ಬೇಕು ಅಂತಾನೆ ಹೇಳೋರೆ ಆಗ್ಬಿಟ್ರು ಕಣಪ್ಪ. ಯಾರು ಸಿಗ್ತಾನೂ ಇಲ್ಲ ಏನಿಲ್ಲ, ಎಲ್ಲ ಒಳ್ಳೆ ಪಜಿತಿ ಆಗೋಯ್ತು ಕಳ್ಳ ರಂಗಜ್ಜ. ಆ ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ
ಪರವಾಗಿಲ್ಲ ಕಳ್ಳ ಶಂಕರಾಜ, ಹಂಗಾರೆ ನಿಮ್ದು ರಾಗಿ ಎಲ್ಲ ಕುಯ್ಲಿಕ್ ಬಂದೈತನ್ನಪ್ಪ ಅಲ್ಲೇ. ಆ ಅಲ್ಲ ನಮ್ಕಿಂತ ನನ್ ಜೊತೆನೆ ಹಾಕ್ತಾ ನೀನ್ ರಾಗಿನ ಹಾಕ್ಬೇಕಾದ್ರೆ ಏನು ನಮ್ಕಿಂತ ಮುಂಚೆನೆ ಹಾಕಿದ್ದಲ್ಲ ನೀನು?
ಕಳ್ಳ. ಎಲೆ ನಿಮ್ಗಿಂತ ಇಪ್ಪತ್ತು ದಿವಸ ಮುಂಚೆನೇ ನಾನು ಹಾಕಿರಲ್ವಾ ರಾಗಿನ? ಆ ಆ, ಅದಕ್ಕೆ ನಂದು ಕುಯ್ಲಿಗೆ ಬಂದ್ಬಿಟ್ಟೈತಲೆ. ಓ ಆ, ನೀನಂದ್ರೆ ಒಂದ್ ಸ್ವಲ್ಪ ತಡವಾಗಿ ಹಾಕ್ತೆ, ಮಳೆ ಕಡಿಮೆ ಆಗಿತ್ತು ನೋಡು ಆ ಟೈಮಲ್ಲಿ. ಮಳೆ ಎಲ್ಲ ಇದ್ ಮಾಡ್ಕೊಂಡು ಒಳ್ಳೆ ಅದ ನೋಡ್ಕೊಂಡ್ಬಿಟ್ಟು ರಾಗಿ ಬಿತ್ತನೆ ಮಾಡ್ಬೇಕಂತ ನೀನು ಒಂದ್ ರೇಟು ಒಂದು ಹದಿನೈದು ಇಪ್ಪತ್ತು ದಿವಸ ತಡವಾಗಿ ಹಾಕ್ತೆ. ನಾನು ಗೌಡ್ರು ಎಲ್ಲ ಒಂದೇ ದಿವಸ ಹಾಕಿದ್ದು. ಹ್ಞೂ, ಹಂಗಾಗಿ ನಮ್ದು ಅಲ್ಲೇ ಕಟಾವಿಗೆ ಬಂದೈತೆ. ನಾನು ಕೆಲಸದವ್ರಿಗೆ ಹುಡುಕ್ತಿದ್ದೀನಿ, ಸಿಕ್ತಿಲ್ಲ. ಏನ್ ಮಾಡೋಣ ಹೇಳಪ್ಪ.
ಮಾಡೋಣ ಏನ್ ಮಾಡೋಣ ಅಂತ ಕೂತ್ಕೊಂಡ್ಬಿಟ್ರೆ ಆಗಲ್ ಕಳ್ಳ ಶಂಕರಜ್ಜ. ನೋಡ್ಬಿಟ್ಟು ಹುಡುಕ್ಬಿಟ್ಟು ಕೆಲಸದವ್ರು ಸಿಗ್ತಾರೆ ಯಾರಾದ್ರೂ ಊರಲ್ಲಿ ನೋಡು. ಹ್ಞೂ, ಒಂದ್ ಎರಡ್ ಮೂರ್ ದಿವಸ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಸಿಗ್ತಾರೆ. ನೋಡ್ಬಿಟ್ಟು ಇಂಥ ಟೈಮ್ ಅಂತ ಹೇಳ್ಬಿಟ್ಟು ನೋಡಿ ಕರ್ಕೊಂಡು ಹೋಗ್ಬಿಟ್ಟು ರಾಗಿ ಕುಯ್ಲು ಮಾಡಿಸ್ಬಿಡು ಅತ್ಲಾಗಿ. ಸುಮ್ಕೆ ಹೇಳ್ತಿದ್ರೆ ಆಗಲ್ಲ ಕಣೋ. ಹ್ಞೂ, ಮತ್ತೆ ಮಳೆ ಬಂದ್ಬಿಟ್ಟು ತಿರ್ಗಾ ಮತ್ತೆ ಅದೂನು ಅಧ್ವಾನ ಮಾಡ್ಕೊಂಡಿದ್ಯಾ ಮತ್ತೆ. ಹ್ಞೂ, ಮಳೆ ಕಡಿಮೆ ಆಗೈತೆ, ಒಳ್ಳೆ ಬಿಸ್ಲೈತೆ, ನೋಡ್ಬಿಟ್ಟು ಅತ್ಲಾಗಿ ಆ ರಾಗಿ ಕ ಕುಯ್ಲು ಮಾಡಿಸ್ಬಿಡು ಸುಮ್ಕೆ, ನನ್ನ ಮಾತು ಕೇಳು.
ಕಣೋ. ಹ್ಞೂ, ಆ, ನೋಡಿ ಅತ್ಲಾಗಿ ಪಕ್ಕದೂರವ್ರು ನಮ್ಮೂರವ್ರು ಯಾರು ಸಿಗ್ತಾನೆ ಇಲ್ಲ ಕಳ್ಳೆ. ನಾನು ಎರಡು ಮೂರು ದಿವಸದ ಕೇಳ್ತಿದ್ದೀನಿ, ಯಾರು ಸಿಗ್ತಾನೆ ಇಲ್ಲ. ನೋಡೋವರೆಗೆ ನೋಡ್ತೀನಿ, ಏನಿಲ್ಲ ಪಕ್ಕದೂರಲ್ಲಿ ಯಾರು ಬರ್ತಾರೆ ನೋಡ್ಬಿಟ್ಟು ವಿಚಾರಿಸ್ಕೊಂಡ್ ಬರ್ತೀನಿ. ಇವತ್ತು ಬೈಕ್ ಹಾಕೊಂಡು ಹೋಗ್ತೀನಿ ಇವಾಗ. ಹ್ಞೂ.
ಏ, ಆಯ್ತು, ಬೈಕ್ ಹಾಕೊಂಡು ಹೋಗುವಂತೆ. ಎಲ್ಲ ಬಾರ್ಲಿ, ನಮ್ಮ ಹೊಲ್ತಾವ್ಲು ಹೋಗ್ ಬರೋಣ. ಓ, ನಮ್ದು ಏನಾದ್ರು ರಾಗಿ ಇನ್ನೇನು ಕುಯ್ಲಿಗೆ ಬಂದೈತ ಕಟಾವುಗೆ, ತೆನೆ ಎಲ್ಲ ಬಲ್ತಿದಾವ. ಹ್ಞೂ, ಎಲ್ಲ ನೋಡ್ಕೊಂಡ್ ಬರೋಣ ಬಾರ ಇಲ್ಲಿ. ಒಬ್ನಿಗೆ ಹೋಗೋದಕ್ಕೆ ಬೇಜಾರಾಗಂಗ ಆಗ್ತಿರುತ್ ಕಣೋ. ಬಾರ, ಇಬ್ರಾಳು ಹೋಗಿ ಹಿಂಗೆ ಮಾತಾಡ್ಕೊಂಡ್ ಬರೋಣ, ರಪ್ಪನೋಗ್ ರಪ್ಪನ್ ಬರೋನು.
ಇಲ್ಲಿ ಕಣ್ ಹೋಗ್ಲಲ್ಲೇ ರಂಗಜ್ಜ, ನನಗೆ ಪುರ್ಸೊತ್ತಿಲ್ಲ ಅಂತ ಅವಾಗ್ಲಿ ನಾನು ಹೇಳ್ತಿದ್ದೀನಿ, ನೀನು ಹೇಳದೆ ಮಾತು ಕೇಳಲ್ ಕಳ್ಳ ನೀನು. ಆ ಹೇಳ್ತಿದ್ದೀನಿ ತಾನೇ ನಿನ್ಗೆ ಅವಾಗ್ಲಿ ನಾನು ಪುರ್ಸೊತ್ತಿಲ್ಲ ಕಳ್ಳ ರಂಗಜ್ಜ, ನನಗೆ ಪಕ್ಕದೂರಿಗೆ ಹೋಗ್ಬಿಟ್ಟು ಆ, ರಾಗಿ ಕಟಾವು ಬಂದೈತೆ, ಯಾರು ಕೆಲಸದವ್ರು ಸಿಕ್ಕಿರೆ ಅವ್ರಿಗೆ ಹೇಳಿ ಬರಬೇಕು, ಒಂದು ಮಾತು ಹೇಳಿ ಬರ್ತೀನಿ, ನೋಡೋಣ ಹುಡ್ಕೊಂಡು ಹೋಗ್ತೀನಿ, ಯಾರು ಸಿಗ್ತಾರೇನಂತ ಹೇಳ್ತಿದ್ದೀನಿ. ನೀನು ನನ್ನ ಮಾತು ಕೇಳಂಗೆ ಇಲ್ವಲ್ಲ, ತಿರ್ಗಾ ನೀನು ಹೊಲತ್ತ ಹೋಗೋಣ ಅಂದ್ರೆ ಎತ್ಲಾಗಿಂದ ಬರೋನು ಹೇಳು, ಆಗಲ್ ಕಳ್ಳಲೇ. ಹ್ಞೂ.
ಏ, ಬಾರಲೇ. ಓಹೋ, ಏನಂತ ಅರ್ಜೆಂಟ್ ಏನಿಲ್ಲ, ಸುಮ್ ಬಾರ್ಲ, ನನಗೂ ಗೊತ್ತೈತೆ. ಈಗಳಲೇ ಶಂಕರಾಜ, ಇದು ಕೇಳಿಲಿ, ನನ್ನ ಮಾತು ಕೇಳಲಿ. ನಮ್ದು ರಾಗಿ ಏನಾದ್ರು ಕಟಾವು ಬಂದಿದ್ರೆ ಇವಾಗ ಹೋಗೋಣ ನಮ್ದು ಹೊಲ್ದತ್ರ ಇಬ್ರಾಳುನು. ನಮ್ದು ರಾಗಿ ಇನ್ನೇನು ಕುಯ್ಲಿಗೆ ಬಂದಿದ್ರೆ ಅತ್ಲಾಗಿ ಆ ನಾನು ಹೇಳಕ್ಕೆ ಹೆಂಗೋ ಬರ್ಬೇಕು ನಿನ್ ಜೊತೆನೆ. ಹ್ಞೂ, ಇಬ್ರಾಳು ಒಂದೇ ಸಲ ಹೋಗಿ ಬಂದ್ಬಿಡೋಣ ಅಂತ ಕಣ್ ತಡಿಲ್ಲ, ಅದ್ಯಾಕೆ ಹಿಂಗಾಡ್ತೀಯ? ಆ ಒಂದ್ರೇಟು ಸಮಾಧಾನದಿಂದ ಇರು, ಬಾ ಮೊದ್ಲು ನಮ್ಮ ಹೊಲತ ಹೋಗ್ ಬರೋಣ. ನೀನ್ ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದೀಯ?
ಸರಿ ಕಣ, ಆಯ್ತು ನಡಿಯಪ್ಪ. ನೀನು ನೀನು ಇದೆಯಲ್ಲ ನೀನು, ಓ ನೀನು ಬಿಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಹಿಡ್ದಿದ್ದೆ ಆಟ. ಇವಾಗ ಏನಾದರೂ ಬರಿಲ್ಲ ಅಂದ್ರೂ ನೀನು ತಿರ್ಗಾ ನನ್ನ ಮೇಲೆ ರೇಗಾಡ್ತೀಯ. ನಡಿ ಅತ್ಲಾಗ ಹೋಗಿ ಬರೋಣ ಅತ್ಲಾಗಿ, ಇನ್ನೇನು ಮಾಡೋಣ.
ಆಯ್ತು ನಡಿಯಲ್ಲೇ ಶಂಕರಜ್ಜ, ಆಹಾ ಆಟ ಮಾಡ್ಬಾರ್ಕಂಡ್ ನಡಿ, ನನಗೂ ಗೊತ್ತೈತೆ. ಹಂಗಾರೆ ನೀನ್ ಯಾವತ್ತು ಏನೋ ನನ್ ಕರ್ದೇ ಇಲ್ಲ, ಜೊತೆಲಿ ಹೋಗೋಣ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ. ಹ್ಮ್, ತಿಪ್ಟೂರಿಗೆ ಒಂದು ಏನಾದ್ರು ತಗೊಂಬರ್ಬೇಕಂದ್ರು ಎಲೆ ಬಾರ್ಲ ರಂಗಜ್ಜ ಹೋಗ್ ಬರೋ ಬಾರೋ, ಹ್ಞೂ ನನಗೆ ಒಬ್ನ ಕೈಲಿ ಹೋಗೋಕ್ಕಾಗಲ್ಲ, ಬೇಜಾರಾಗುತ್ಕೊಂಡು ಬಾರೋ ಅಂತ ಒಂದೇ ಸಂಖ್ಯೆ ಚಿಕ್ಕ ಮಕ್ಳು ಆಟ ಮಾಡ್ಕೊಂಡು ಮಾಡಂಗೆ ಕರ್ಕೊಂಡು ಹೋಗ್ತೀಯ. ಇವಾಗ ನೋಡಿರಿ ಹಿಂಗ್ ಹೇಳ್ತೀಯ ನೀನು. ಲೇ ನಡಿ ಹೋಗೋಣ, ಆಹಾ ನಾಟಕ ಮಾಡ್ಬೇಡ ನೀನು.
ಕಣ ಆಯ್ತು ಬಾರೋ, ಬೈಬೇಡು. ಹ್ಞೂ ಬರ್ತೀನಂತ ಹೇಳ್ತೀನಿ ತಾನೆ, ಹಂಗಂತ ಹೇಳಿದ್ರು ತಿರ್ಗಾ ರೇಗಾಡ್ತೀಯಲ್ಲ ರಂಗಜ್ಜ ನೀನು. ನಡಿ ಹೋಗೋಣ ಇವಾಗ, ಇನ್ನೇನು.
ಅಲ್ಲ, ನಿಮ್ದು ಇನ್ನೇನ್ ಕುಯ್ಲಿಗೆ ಬಂದೈತ್ ಕಳ್ಳ ರಂಗಜ್ಜ. ಹ್ಞೂ, ಇನ್ನೊಂದ್ ದಿವಸ ಒಂದ್ ಎರಡ್ ಮೂರ್ ದಿವಸ ಬಿಟ್ಟತ್ಲಾಗಿ ನೀವು ಕಟಾವ್ ಮಾಡಿಸೋ ಹೊತ್ಲಾಗಿ ಹ್ಞೂ ಎಲ್ಲ ರಾಗಿ ತಾನೆ ಎಲ್ಲ ಒಣಗೋಗಿ ಬಂದಿದಾವೆ, ಇನ್ನೇನು ಒಣಗಿ ಹೋಗಿದಾವೆ ಎಲ್ಲದೂನು. ಹ್ಞೂ, ಜಾಸ್ತಿ ಹಂಗೆ ಬಿಟ್ಕೊಂಡ್ಬಿಟ್ರೆ ಎಲ್ಲ ರಾಗಿ ಇದೆಲ್ಲ ಉದುರು ಬಿಡ್ತವೆ, ಮಳೆ ಗಿಳೆ ಬಂದ್ರೆ ಮತ್ತೆ ಕೈಗೂ ಸಿಗ್ದಂಗೆ ಆಗ್ಬಿಡುತ್ತೆ. ಹ್ಞೂ, ನನ್ನ ಮಾತು ಕೇಳುವ, ನನ್ನ ಜೊತೆನೆ ಬಾ, ಇಬ್ರಾಳು ಹೋಗ್ಬಿಟ್ಟು ಹೆಂಗಿದ್ರು ಪಕ್ಕದೂರಿಗೆ ಹೋಗ್ಬಿಟ್ಟು ಕೆಲಸದವ್ರಿಗೆ ಕರ್ಕೊಂಬರ್ಬೇಕಂತ ಹೇಳ್ತಿದ್ಯಲ್ಲ ರಾಗಿ ಕುಯ್ಯೋದಕ್ಕಿನ್ನೇನು, ನೋಡೋಣ ಕಟಾವ್ ಮಾಡೋರಿಗೆ ಕರ್ಕೊಂಬಂದು ನೋಡತ್ಲಾಗ ಮಾಡಿಸ್ಬಿಡಂಬಾ. ಹ್ಞೂ, ಸುಮ್ಕೆ ನನ್ನ ಮಾತು ಕೇಳು ನೋಡು. ಅಲ್ಲೇ ನಿಮ್ದು ನಿಂದು ಎಲ್ಲ ರಾಗಿ ತೆನೆ ಎಲ್ಲ ಒಣಗಿ ಬಂದಿದಾವ್ ಕಣೋ ಇನ್ನೇನು. ಹ್ಞೂ, ಇನ್ನೇನು ಕಟಾವ್ ಮಾಡೋ ಟೈಮೇ ಕರೆಕ್ಟಾಗಿ ಟೈಮು ನೋಡಪ್ಪ ಇವಾಗ. ಹ್ಞೂ, ಮತ್ತೆ ಜಾಸ್ತಿ ದಿವಸ ಬಿಟ್ಕೊಳಕ್ ಹೋಗ್ಬೇಡ.
ಹ್ಞೂ ಕಳ್ಳ ಶಂಕರಜ್ಜ, ಎಲ್ಲ ಹೋದ್ ವಾರ ಸಿಕ್ಕಾಪಟ್ಟೆ ಮಳೆ ಬಂತು ನೋಡು, ಎಲ್ಲ ಇನ್ನೂ ಹಸ್ರುಗಳೇ ಇತ್ತು ಕಣು. ಹ್ಞೂ, ಈ ವಾರ ಒಳ್ಳೆ ಬಿಸಿಲು ಬಂತು, ಇನ್ನೇನು ರಾಗಿ ತೆನೆ ಎಲ್ಲ ಬಲ್ತಿದ್ದು ಎಲ್ಲ ಒಣಗೋಗ್ಬಿಟ್ಟಿದಾವೆ. ಹ್ಞೂ, ಜಾಸ್ತಿ ದಿವಸ ಬಿಟ್ಕೊಂಡು ಹೋದ್ರೆ ಸರಿ ಆಗಲ್ ಕಳ್ಳ ಶಂಕರಜ್ಜ, ನೀನ್ ಹೇಳ್ದಂಗೆ ಅತ್ಲಾಗಿ. ಹ್ಞೂ, ನೋಡ್ಬಿಟ್ಟು ಕೆಲಸದವ್ರಿಗೆ ಕರ್ಕೊಂಬಂದ್ಬಿಟ್ಟು ಅತ್ಲಾಗಿ ಕುಯ್ಸ್ಬಿಡ್ಬೇಕು ರಾಗಿನ, ಇಲ್ಲ ಅಂದ್ರೆ ರಾಗಿ ಕೈಗೆ ಸಿಗಲ್ಲ ಕಳ್ಳೆ. ಹ್ಞೂ, ಇವಾಗ ನನಗೂ ತಲೆನೋವು ಶುರುವಾಗೋಯ್ತಲ್ಲ. ಆ ಜನಗಳೇ ಸಿಗಲ್ಲ ಕಣಪ್ಪ, ಹೆಂಗ್ ಹುಡ್ಕೋದು ಏನೋ ಎತ್ತೋ ಒಂದು ಗೊತ್ತಾಗ್ತಿಲ್ಲ. ಆ ಒಂದ ಒಂದು ಮೂರ್ನಾಲ್ಕು ದಿವಸ ಮುಂಚೆನೆ ಹೇಳ್ಕೊಂಡ್ಬಿಡ್ಬೇಕು ಜನಗಳಿಗೆ, ರಾಗಿ ತೆನೆ ಕುಯ್ಸ್ತೀವಂದ್ರೆ. ಆ ಪುಕ್ಷಾಟೆ ಸಿಗಲ್ಲ ಕಣಪ್ಪ. ಹ್ಞೂ, ಎಲ್ಲ ಡಿಮ್ಯಾಂಡ್ ಐತೆ ಇವಾಗ, ಏನ್ ಮಾಡೋಣ ಹೇಳು? ಆ ಹೆಂಗ್ ಮಾಡೋದು? ಪಕ್ಕದ ಊರಿಗೇನೆ ಹೋಗ್ ಬಂದ್ಬಿಡೋಣ ಹಂಗಾರೆ. ಆ
ಕಣ್ ನಡಿಲ್ಲ, ಹೋಗ್ ಬಂದ್ಬಿಡೋಣ ರಂಗಜ್ಜ, ಪುರ್ಸೊತ್ ಮಾಡ್ಕೊಂಡು.
ಶಂಕರಾಜ, ಒಂದ್ ಕೆಲಸ ಮಾಡೋಣ ಕಣೋ, ಇವಾಗ ಹೋದ್ರೆ ಸರಿ ಆಗಲ್ಲ, ಅಲ್ಲೇ ಟೈಮ್ ಆಗೈತೆ. ನನ್ನ ಮಾತು ಕೇಳು, ಮಂತ ಹೋಗ್ಬಿಟ್ಟು ನಾನು ಹಸ್ಗಳನ್ನೆಲ್ಲ ಬಿಟ್ಕೊಂಡು ಹೋಗ್ಬಿಟ್ಟು ಅಲ್ಗಿಲ್ ಕರೆದು ಹಾಲಾಕಿ ಸಂಜೆ ಕಡೆಯಿಂದ ಪುರ್ಸೊತ್ತಾಗಿರ್ತೀವಿ ನೋಡು, ಅವಾಗ ಹೋಗಿ ಬಂದ್ಬಿಡೋಣಂತೆ ಸುಮ್ಕಿರ್ಲ. ಆ
ಸರಿ ಕಣ, ಆಯ್ತು ನಡಿಯಪ್ಪ, ನೀನ್ ಹೆಂಗ್ ಹೇಳ್ತೀಯೋ ಹಂಗೆ, ನಂದೇನಿಲ್ಲ ಇನ್ನೇನು. ಹ್ಞೂ, ಮತ್ತೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ ಬರೋದಕ್ಕೂ ಆಗಲ್ಲ, ಸಂಜೆ ಕಡೆಯಿಂದ ಅಂದ್ರೆ ಪುರ್ಸೊತ್ತಾಗಿರ್ತೀವತ್ಲಾಗಿ ಹಂಗೆ ಮಾಡೋಣಂತೆ ಕಣ್ ಹೇಳು. ಹ್ಞೂ, ಅಲ್ಕಳ್ಳ ರಂಗಜ್ಜ, ನಿನಗೆ ಹೇಳೋದು ಮರ್ತ್ಬಿಟ್ಟೆ ಕಣೋ. ಹ್ಞೂ, ರಾಗಿ ಬೆಳೆ ಮಾತ್ರ ಬಲು ಚೆನ್ನಾಗಿ ಬಂದೈತ್ ಕಳ್ಳ ನಿಮ್ಮದು ಮಾತ್ರ. ಆ ನೋಡೋದಕ್ಕೆ ಎರಡು ಕಣ್ಣು ಸಾಲ್ದು ಕಣವು. ಹ್ಞೂ, ಎಲ್ಲ ಒಳ್ಳೆ ತೆನೆ ಎಲ್ಲ ರಾಗಿ ತೆನೆಲೆಲ್ಲ ತುಂಬ್ಕೊಂಡು ಆ ಭಾಳ ಚೆನ್ನಾಗೈತ್ ಕಳ್ಳ ಮಾತ್ರ. ಆ ಒಂದೇ ಒಂದು ಹುಲ್ಲು ಕಡ್ಡಿ ಅಂತ ಬೆಳೆದಿಲ್ಲ ಕಣೋ, ಬರೀ ಒಳ್ಳೆ ಚೆನ್ನಾಗಿ ಆರಂಭ ಮಾಡಿ ಯಾಕಳ್ಳ ರಂಗಜ್ಜ ನೀನು ಮಾತ್ರ. ಆ ನೋಡೋದಕ್ಕೆ ಕಣ್ಣು ಸಾಲ್ದು ಕಳ್ಳ, ಅಷ್ಟೊಂದು ಖುಷಿ ಆಗ್ತೈತೆ ನನಗಂತೂ.
ಮಾಡಿದಿ ಕಳ್ಳ ಶಂಕರಜ್ಜ, ಮಾಡ್ಬೇಕು, ಏನ್ ಮಾಡ್ತೀಯ ಇವಾಗ? ಸಲ ಸಲ ನಾನು ಐದಾರು ಎಕರೆಗೆ ಹಾಕ್ತಿದ್ದೆ ರಾಗಿನ, ಈ ವರ್ಷ ಏನ್ ಮಾಡ್ತೀಯಪ್ಪ, ಆಗಲ್ಲ ಏನಿಲ್ಲ, ನಮ್ಮ ಹುಡ್ಗ ಅವ್ನ್ ಕುಮಾರಣ್ಣನ ಪುರ್ಸೊತ್ತಿರಲ್ ಕಣಪ್ಪ ಹಂಗೆ ಹಿಂಗೆ ಅಂತ ಹೇಳಿದಾಗ ಒಂದ್ ಎರಡು ಎಕರೆಗೆ ಹಾಕಿದ್ದೀನಿ ಆಟೆಯ. ಹ್ಞೂ, ಆದ್ರೂನು ದೇವ್ರೇನ್ ಕೈ ಬಿಟ್ಟಿಲ್ಲ ಕಣೆ ಹೇಳಪ್ಪ. ಭೂಮಿ ತಾಯಿ ಯಾವತ್ತೂ ಕಷ್ಟಪಟ್ಟು ಬೆಳೆ ಬೆಳೆದವ್ರಿಗೆ ಯಾವತ್ತೂ ಏನ್ ಕೈ ಬಿಡಲ್ಲ. ಹ್ಞೂ, ಅನ್ನ ಕೊಟ್ಟೆ ಕೊಡ್ತಾಳನ್ನಂಗೆ. ಹ್ಞೂ, ಕಷ್ಟಪಟ್ಟು ಮಾಡಿದ್ದಕ್ಕೆ ಹೆಂಗ ತಾಯಿ ನಮ್ಮವ್ವ ಏನ್ ಮಾ ಒಳ್ಳೆನೇ ಬೆಳೆ ಬೆಂದೈತೆ ಹೆಂಗ ದೇವ್ರ ದಯದಿಂದ ಹೆಂಗ ನನಗೆ ಅದೇ ತೃಪ್ತಿ ಹೆಂಗ. ಹ್ಞೂ, ಇರೋದ್ರಲ್ಲೇನೆ ನೆಮ್ಮದಿ ಆಗಿರಂಗ್ ಕಣ್ ಹೇಳ ಶಂಕರಜ್ಜ.
ಸರಿ ಸರಿ ಆಯ್ತು, ಬಾರಪ್ಪ ಹೋಗೋಣ ಮಂತ ಬಾ. ಇನ್ನೇನು ಹಸ್ಗಳನ್ನೆಲ್ಲ ಬಿಟ್ಕೊಂಡು ಒತ್ತಾಗುತ್ತೆ, ಹಾಲ್ಗಿಲ್ಲೆಲ್ಲ ಕರೆದು ಇದು ಮಾಡೋ ಅಷ್ಟರಲ್ಲಿ ಒತ್ತಾಗ್ಬಿಡುತ್ತೆ, ಬೇಗ ಬಂದ್ಬಿಡ್ಬೇಕು ನೀನು. ಹ್ಞೂ, ಮತ್ತೆ ಡೈರಿ ತಾವು ಹಾಲಾಕಾದ್ಮೇಲೆ ಸೀದಾ ಹೋಗ್ಬಿಡೋಣ. ಹ್ಞೂ, ಮತ್ತೆ ನೀನು ಒತ್ತು ಮಾಡಬೇಡ ನೋಡಿ, ಇವಾಗಲೇ ಹೇಳ್ತಿದ್ದೀನಿ.
ಸರಿ ಸರಿ ಆಯ್ತು ನಡಿಯೋ. ಹ್ಞೂ, ನಾನು ಇನ್ನೇನ್ ಮಾಡಕ್ ಒತ್ತು ಮಾಡೋಣ ಹೇಳು. ಹ್ಞೂ.